Anil, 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 Anil.
ಜೈ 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 ಜೈ. ಯಾರಪ್ಪ ದೇವಕ್ಕೆ? ಜೈ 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 ಜೈ. ಯಾರಪ್ಪ ದೇವಕ್ಕೆ? ಯಾರಪ್ಪ ದೇವಕ್ಕೆ?
ಜೀವನದಲ್ಲಿ ಕೆಲವೊಂದು ಕ್ಷಣಗಳು.
ಜೈ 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 ಜೈ.
ಅಲ್ಲರ.
Hello hello hello.
ಜೈ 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 ಜೈ.
ಜೈ ಜವಾನ್.
ಸಿದ್ದರಾಮಯ್ಯ ಸಾಹೇಬ್ರಿಗೆ ಜಯವಾಗಲಿ, ಪಾಟೀಲ್ ಸಾಹೇಬ್ರಿಗೆ ಜಯವಾಗಲಿ, ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ಜಯವಾಗಲಿ, ಕರ್ನಾಟಕ ಸರ್ಕಾರಕ್ಕೆ ಜಯವಾಗಲಿ ಅಂತ ಹೇಳಿ ಮಾತ್ರ.
ನೋಡು, ಇವತ್ತ ಏ ತಮ್ಮ ಗಪ್ಪ, ಸೌಂಡ್ ಕಮ್ಮಿ, ಸೌಂಡ್ ಕಮ್ಮಿ, ಸೌಂಡ್ ಕಮ್ಮಿ, ಕಮ್ಮಿ ಸೌಂಡ್.
ಜೈ ಹಿಂದ್, ಜೈ ಕರ್ನಾಟಕ ಹೇಳಿ.
ಈ ನೋಡಿದ್ರೆ ಏ ಏನತ್ತಂದ್ರ ಇವತ್ ರೈತ ಸಂಘದವ್ರ ಈ ರೈತರಿಗೆ ಹೋರಾಟ ಮಾಡತ್ತಿಲ್ಲ ಅಂದವ್ರಿಗೆ ಮಕ್ಕಳಿಗೆ ನೋಡ್ಕೊಂಡಂಗ ಆತ ಮಕ್ಕಳಿಗೆ ಇವತ್ತ. ಏನ ಇಂಡಿ ಇಂಡಿ ಶಾಸಕ ಇಂಡಿ ಶಾಸಕ ಏನಂದಿದ್ದ ಇವತ್ತ ನಿನ್ನೆ? ಏ ಅಲ್ಲಿ ಯಾರು ರೈತರು ಅಲ್ಲಂದಿದ್ದ? ಏ ಸರ್ಕಾರ ಅನ್ಸ್ತು ನೋಡಿಲ್ಲ. ಇಂಡಿ ಶಾಸಕ ಹತ್ ಸಾವಿರ ಜನ ಕರ್ಕೊಂಡ್ ನೀ ಫ್ಯಾಕ್ಟ್ರಿ ಚಾಲು ಮಾಡ್ತಾನಿದ್ದೆ. ಇವತ್ತೇನಾಯ್ತು? ಕಬ್ಬು ಬೆಳೆಗಾರ ಕೂತು ಇವತ್ತ ಜಯ ಸಾಧಿಸ್ರು. ಇವತ್ತ ಇವತ್ತು ಸದಾ ಸಾಧಿಸ್ರು. ಯಾಕಂತಂದ್ರ ಇವತ್ತು ನಮ್ಮ ಅಧ್ಯಕ್ಷರು, ರೈತ ಸಂಘ ಅಧ್ಯಕ್ಷ, ರಾಜ್ಯಾಧ್ಯಕ್ಷರ ಚುನಪ್ಪ ಪೂಜಾರಿ ಅವ್ರು ಬರ್ತಾರ. ಚುನಪ್ಪ ಪೂಜಾರಿ ಅವ್ರು ಬರತ್ತಾರ, ಯಾರು ಹೋಗ್ಬಾರ್ದು, ಇಲ್ಲೇ ಬರತ್ತಾರ. ಯಾಕಂದ್ರ ಅವರಿಂದ ಗುರುಜಿಯಿಂದ ಇನ್ನೊಂದು ಹೋರಾಟಗಾರರಿಂದ ಹೋರಾಟಗಾರರಿಂದ ಆದಂತ ಜಯ.
ಎಲ್ಲ ಕಬ್ಬು ಬೆಳೆಗಾರ ನಾಳೆ ವಿಜಯೋತ್ಸವ ಅಂತೆ. ನಾಳೆ ವಿಜಯೋತ್ಸವ ಅಂತ, ವಿಜಯೋತ್ಸವ. ಎಲ್ಲ ಕಬ್ಬು ಮುಂಜಾನೆ ಹತ್ತು ಗಂಟೆಕ, ಹತ್ತು ಗಂಟೆಗೆ ಎಲ್ಲ ಮತ್ತೆ ಕಬ್ಬು ಬೆಳೆಗಾರ.
ವಕೀಲ ವಕೀಲ ಒಂದ್ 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 ಘೋಷಣೆ. ಏ ತಮ್ಮ ಗಪ್ಪ ಗಪ್ಪ ತಮ್ಮ. ಏ ಏ ಏ ಗಪ್ಪ. ಏ ಸೌಂಡ್ ಕಮ್ಮಿ, ಸೌಂಡ್ ಕಮ್ಮಿ. ಅವ್ರ ಘೋಷಣೆ ಹೋಗ್ರ ಅಂದ್ರ ಯಾರಪ್ಪಂದ ಏನಾಯ್ತು? ಏ ಯಾರಪ್ಪಂದ ಏನಾಯ್ತು? ಯಾರಪ್ಪಂದ ಏನಾಯ್ತು? ಯಾರಪ್ಪಂದ ಏನಾಯ್ತು? ಕಬ್ಬಿನ ಬೆಲೆ ನಿಗದಿ ಮಾಡಿದ ರೈತ ಹೋರಾಟಗಾರರು, ಸರ್ಕಾರ ಅಲ್ಲ. ಈ ಕುರ್ಲಾಪುರದ ಕಬ್ಬು ಬೆಳೆಗಾರರು ನಿಗದಿ ಮಾಡಿದ್ರ
ಕಾರ್ಖಾನೆ ಮಾಲೀಕರಿಗೆ,
ಕಬ್ಬು ಬೆಳೆಗಾರರಿಗೆ.
ಕಾರ್ಖಾನೆ ಮಾಲೀಕರಿಗೆ ಧಿಕ್ಕಾರ, ಧಿಕ್ಕಾರ ಕಾರ್ಖಾನೆ ಮಾಲೀಕರಿಗೆ.
ಇನ್ನೊಂದು ಏ ಇನ್ನೊಂದು ಇನ್ನೊಂದು ಘೋಷಣೆ ಆಗ್ಬೇಕ, ಇನ್ನೊಂದು ಘೋಷಣೆ ಆಗ್ಬೇಕ.
ಏ ಹುಲಿಗೋರ, ಇತಿಹಾಸ ಎಲ್ಲ ನನ್ನ ರೈತ ಬಾಂಧವರಿಗೆ ವಿನಂತಿ ವಿನಂತಿ, ಒಂದ್ ಐದು ನಿಮಿಷ ಶಾಂತ ಆಗ್ರಿ.
ಶಾಂತ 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 ಶಾಂತ.
ಐದು ನಿಮಿಷ ಶಾಂತ ಆಗ್ರಿ. ಸೌಂಡ್ ಬಂದ್ ಮಾಡ್ತಮ್ಮ. ಏ ಏ ಸೌಂಡ್ ಬಂದ್ ಮಾಡ,
ಅಧ್ಯಕ್ಷರು ಬರತ್ತಾರು, ಯಾರು ಹೋಗಕ್ ಹೋಗ್ಬೇಡ್ರಿ. ಏ ತುಂಬಾ ಸೌಂಡ್ ಏನಾದ?
ಸೌಂಡ್ ಬಂದ್ ಮಾಡ. ಏ ತಮ್ಮ, ಸೌಂಡ್ ಬಂದ್ ಮಾಡ. ಏ ಸೌಂಡ್ ಬಂದ್ ಮಾಡ, ಸೌಂಡ್ ಬಂದ್ ಮಾಡು ತಮ್ಮ,
ಏ ಟೇಪ್ನವ್ರ ಇದನ್ನ ಟ್ರಾಕ್ಟರ್ದವ್ರು ಬಂದ್ ಮಾಡ್ರಿ, ಟ್ರಾಕ್ಟರ್ದವ್ರು ಬಂದ್ ಮಾಡ್ರಿ, ಟ್ರಾಕ್ಟರ್ದವ್ರು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ.
ಸೌಂಡ್ ಬಂದ್ ಮಾಡ್ತಮ್ಮ. ಏ ಏ ಸೌಂಡ್ ಬಂದ್ ಮಾಡ್ಬೇಕು, ಸೌಂಡ್ ಬಂದ್ ಮಾಡ್ಬೇಕು. ಏ ಟ್ರ್ಯಾಕ್ಟರ್ ಸೌಂಡ್ ಬಂದ್ ಮಾಡ.
ಏ ಏ ಗಪ್ಪ ಗಪ್ಪ ಗಪ್ಪ. ಏ ಬಂದ್ ಮಾಡ, ಬಂದ್ ಮಾಡ, ಬಂದ್ ಮಾಡ, ಬಂದ್ ಮಾಡ. ಏ ಇದು ಮುರಿದಿತ್ತು ಹೌದಾ?
ಟ್ರ್ಯಾಕ್ಟರ್ದವ್ರ ಟ್ರ್ಯಾಕ್ಟರ್ದವ್ರ ಸೌಂಡ್ ಬಂದ್ ಮಾಡಿ.
ಮುರಿದಿತ್ತು ಗಪ್ಪ. ಏ ತುಂಬಾ ಸ್ಟೇಜ್ ಮೇಲೆ ಹೋಗ್ಬೇಡ್ರಿ, ಹಂಗ ಮುರಿತೈತದು.
ಟ್ರ್ಯಾಕ್ಟರ್ದವ್ರ ಸೌಂಡ್ ಬಂದ್ ಮಾಡಿ, ಸೌಂಡ್ ಬಂದ್ ಮಾಡ್ರಿ.
ಸ್ಟೇಜ್ ಮೇಲೆ ಕುಣ್ಯಾಕ ಹೋಗ್ಬೇಡ್ರಿ ಅಯ್ಯಪ್ಪ, ಮುರಿತೈತದ.
ಸ್ಟೇಜ್ ಮ್ಯಾಗ ದಯಮಾಡಿ ಕುಣಿಬೇಡ್ರಿ. ಸ್ಟೇಜ್ ಮ್ಯಾಗ ಬಾಳ ಮಂದಿ ಐತಿ.
ಅಧ್ಯಕ್ಷರು ಬರತ್ತಾರು, ಕುಣ್ಯಾಕ ಹೋಗ್ಬೇಡ್ರಿ.
ಟ್ರ್ಯಾಕ್ಟರ್ದಾಗಿನ ಸೌಂಡ್ ಬಂದ್ ಮಾಡು ಅಂತ ಟೇಪ್ ಬಂದ್ ಮಾಡು ಟ್ರ್ಯಾಕ್ಟರ್ದಾಗಿಂದ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಜೈ ಜವಾನ್, ಜೈ
ಯಾರಪ್ಪ ಜೋಳ ಐತಿ?
ನೋಡ್ರಿ, ನಮ್ಮ ಬೇಡಿಕೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಇತ್ತು.
ಹಲೋ ಅಣ್ಣ, ಸೌಂಡ್ ಬಂದ್ ಮಾಡಿದಾರ, ಸೌಂಡ್ ಬಂದ್ ಮಾಡ, ಸೌಂಡ್ ಬಂದ್ ಮಾಡು.
ದಯವಿಟ್ಟು ಸೌಂಡ್ ಬಂದ್ ಮಾಡ್ರಿ. ನಾವು ಸಂಭ್ರಮ ಆಚರಣೆ ಮಾಡ್ಬೇಕಾಗೈತಿ.
ಕರ್ನಾಟಕ ರಾಜ್ಯ ರೈತಕ್ಕೆ, ಹಸಿರು ಸೇನೆಗೆ ಕಪ್ಪು ನಮ್ಮದೈತಿ.
ಯಾರಪ್ಪ ಸೌಂಡ್ ಬಂದ್ ಮಾಡ್ರಿ, ಬಂದ್ ಮಾಡ್ರಿ, ದಯಮಾಡಿ ಸ್ವಲ್ಪ ಬಂದ್ ಮಾಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಜೈ ಜವಾನ್, ಜೈ ಜವಾನ್. ನೋಡ್ರಿ, ಅವ್ರು ಮೂರ್ ಸಾವಿರದ ಎರಡ್ನೂರು ಕೊಡ್ತೇವೆ ಅಂದಿದ್ರು. ಈಗ ಮ್ಯಾಗಿನ ಐವತ್ತು ರೂಪಾಯಿ ತಗೋಬೇಕಾದ್ರ ಸುಮಾರು ಎಂಟು ಹತ್ತು ದಿನ ನಾವು ಲಕ್ಷಾಂತರ ಜನ ಇಲ್ಲಿ ಬೀದಿ ಮೇಲೆ ಬಂದು ಕುಂತೇವಿ. ಆ ಅಷ್ಟು ಒಂದ ಮಂಡತನ ಕಾರ್ಖಾನೆಯವ್ರು ಅದಾರ ಅಂದ ಬಳಕ ನೀವು ಅವ್ರು ಎರಡು ನೂರ ಐವತ್ತು ಕೊಟ್ಟಾರ, ಒಂದು ಖುಷಿ ಐತಿ ನಮಗ್, ನಾವು ಹೋರಾಟದೊಳಗೆ ಗೆದ್ದೀವಿ. ಆದ್ರ ಇನ್ನು ಏನು ನಮ್ಮ ಅಧ್ಯಕ್ಷರು ಹೇಳ್ಯಾರಲ್ಲ, ರಾಜ್ಯ ಸರ್ಕಾರದಿಂದ ಬರ್ಬೇಕಾದಂತ ಒಂದು ಸಾವಿರ ರೂಪಾಯಿ ತಗೋಬೇಕಾಗೈತಿ, ಕೇಂದ್ರ ಸರ್ಕಾರದಿಂದ ಬರ್ಬೇಕಾದಂತ ಒಂದ್ ಸಾವಿರ ರೂಪಾಯಿ ತಗೋಬೇಕಾಗೈತಿ. ಆ ಹೋರಾಟಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗೈತಿ. ನಾಳೆ ಅಧಿವೇಶನದೊಳಗ ಇದ್ರ ಹತ್ತು ಲಕ್ಷ ಜನ ನಾವು ಸೇರಿ ಅದು ಒಂದ್ ಸಾವಿರ ರೂಪಾಯಿ ತಗೊಂಡಿದ್ದಾರೆ, ಐದ್ ಸಾವಿರದ ಐದ್ನೂರು ರೂಪಾಯಿ ನಾವು ಮಾಡ್ಕೊಂಡ ಸಂಪೂರ್ಣ ಗೆಲುವನ್ನು ಆಚರಿಸುವಂತ ಮಾತನ್ನು ಹೇಳ್ತೀನಿ.
ಹಲೋ, ದಯವಿಟ್ಟು ಇವತ್ತು ಏನ್ ಮಾಡ್ತಾರೆ ಅಂದ್ರೆ ಕಾರ್ಖಾನೆ ಮಾಲೀಕರ ಇವ್ಡಿಗಳು ಕೂಡ ಒಂದು ರೂಪಾಯಿ ಕೊಡದಲ್ಲತ್ತೀರ. ಈ ರೈತರಿಗೆ ಮನದ ಇವತ್ತಿನ ದಿವಸ ಐವತ್ತು ರೂಪಾಯಿ ಹೆಚ್ಚು ಕೊಟ್ಟಾರ. ಇದು ಯಾರು ಗೆಲುವಂದ? ಇಲ್ಲಿ ಹೋರಾಟ ಮಾಡ್ತಕ್ಕಂತ ಜನರ ಗೆಲುವು, ಈ ರೈತರ ಗೆಲುವು, ತಾಯಂತರ ಗೆಲುವು, ಈ ಹೋರಾಟ ಕಳಿಸಿರ್ತಕ್ಕಂತ ಮನೆ ಮಾಲೀಕರ ಗೆಲುವು. ಯಾವತ್ತೂ ಬಗ್ಗುದಿಲ್ಲ ರೈತರ ಅನ್ನೋದಕ್ಕೆ ಇದು ಸಾಕ್ಷಿ. ಮುಂದಿನ ದಿನಮಾನದಲ್ಲಿ ಗುರ್ಲಾಪುರ ಕ್ರಾಸದ ಗೆಲುವು ರಾಜ ರಾಡಿಗೆ ಮೇಲೆ ಎಲ್ಲಾ ಸಂಘಟನೆಗಳ ಒಕ್ಕೂಟದಿಂದ ಇವತ್ತಿನ ದಿವಸ ಫ್ಯಾಕ್ಟರಿ ಕಾರ್ಖಾನೆ ಮಾಲೀಕರ ಎಮ್ಡಿಗಳ ಸೋತಾರ. ಎಷ್ಟೇ
ರೈತ ಶಕ್ತಿ ಒಂದಾದ್ರ ಅದ್ರ ಮುಂದೆ ಯಾವ ಶಕ್ತಿ ಇಲ್ಲ ಅನ್ನೋದನ್ನ ಇವತ್ತ ಈ ಗುರ್ಲಾಪುರ ಕ್ರಾಸಿನ ಈ ರೈತ ವೇದಿಕೆ ಸಾಬೀತುಪಡಿಸೈತಿ.
ಈ ಒಂದು ಹೋರಾಟಕ್ಕೆ ಕಬ್ಬು ಬೆಳೆಗಾರರೊಂದಿಗೆ ನಿರಂತರವಾಗಿ ಕಳೆದ ಒಂಬತ್ತು ದಿನಗಳಿಂದ ನಿರಂತರವಾಗಿ ಪ್ರಸಾರವನ್ನ ಈ ಬೆಂಬಲವನ್ನು ಕೊಟ್ಟಂತ ನಮ್ಮ ಪತ್ರಕರ್ತ ದೇವರುಗಳಿಗೆ ಜೋರ ಚಪ್ಪಾಳೆ ತಟ್ಟುವ ಮುಖಾಂತರ ಧನ್ಯವಾದ ತಿಳಿಸ್ಬೇಕು. ನಿರಂತರವಾಗಿ ಒಂಬತ್ತು ದಿನಗಳವರೆಗೆ ಪತ್ರಕರ್ತ ದೇವರುಗಳಾಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ನಂತರ ಯಾರ್ಯಾರ ಪತ್ರಿಕಾ ಮಾಧ್ಯಮದವರು, ಪೇಪರ್ನವರಾಗಿರ್ಬೋದು, ಏನು ಒಂಬತ್ತು ದಿನ ನಿರಂತರವಾಗಿ ಈ ಒಂದು ಹೋರಾಟದ ಬದಲ ಜಿಲ್ಲಾ ಮಟ್ಟದಾಗ ಆಗಿರ್ಬೋದು, ರಾಜ್ಯ ಮಟ್ಟದಾಗ ಆಗಿರ್ಬೋದು, ದೇಶ ಮಟ್ಟದಾಗ ಆಗಿರ್ಬೋದು, ಸುದ್ದಿಯನ್ನ ಪ್ರಸಾರ ಮಾಡಿದಕ್ಕಾಗಿ ನಮ್ಮ ಎಲ್ಲ ಪತ್ರಕರ್ತ ದೇವರುಗಳಿಗೆ ಇನ್ನೊಂದ್ಸಲ ಜೋರ ಚಪ್ಪಾಳೆ ತಟ್ಟುವ ಮುಖಾಂತರ ಅಭಿನಂದನೆಗಳು ಸಲ್ಲಿಸಬೇಕು.
ಪ್ರಪಂಚದ ಇತಿಹಾಸದೊಳಗ ರೈತ ಶಕ್ತಿ ಅಂತಕ್ಕಂಥದ್ದು ಒಗ್ಗಟ್ಟಾಗಿ ಯಾವುದೇ ರಾಜಕೀಯ ವ್ಯವಸ್ಥೆ, ರಾಜಕೀಯ ಷಡ್ಯಂತ್ರಕ್ಕೆ ಮಣಿಲಾರ್ದ, ಯಾವುದೇ ರಾಜಕಾರಣಿಗಳು ಎಷ್ಟೇ ಕೈವಾಡವನ್ನ ಮಾಡಿದ್ರು ಕೂಡ ಯಾವುದೇ ರಾಜಕೀಯ ಹಿತಾಸಕ್ತಿಗೆ ಬಗ್ಗದೆ ಜಗ್ಗದೆ ಇವತ್ತಿನ ದಿನ ಕರ್ನಾಟಕ ರಾಜ್ಯದ ರೈತ ಗೆದ್ದನ, ರಾಜ್ಯದ ರೈತರ ಗೆಲುವಾಗ್ಯದ.
ಇಲ್ಲಿ ಕೇಳ್ರಿ, ಹೋರಾಟ ಏತಮ್ಮ ಬಂದ್ರ ಏತಮ್ಮ ಬಂದ್ರ
ಕನಗಾಂವ್ ಗ್ರಾಮದ ಎರಡು ಕ್ವಿಂಟಲ್ ನಲವತ್ತು ಸಾವಿರ ರೂಪಾಯಿ ರೊಕ್ಕ ನೂರ ಬರತ್ತಾರ.
ರಾಜ್ಯ ರೈತ ಸಂಕುಲಕ್ಕೆ, ರಾಜ್ಯ ರೈತ ಸಂಕುಲಕ್ಕೆ.
ಜೋರಾದ ಚಪ್ಪಾಳೆ ಮುಖಾಂತರ ಧನ್ಯವಾದಗಳು. ಕನಗಾಂವ್ ಗ್ರಾಮದ ರೈತರು ನಲವತ್ತು ಸಾವಿರ.